ಮಾಡು, ಇರ್ಲಿ ಮಾಡು.
ಬಿತ್ಬಿಡು ನನ್ನ. ಬಾ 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 ಬಾ.
ಬೇಡ.
ಇಷ್ಟೊಂದು ಕೋಪ ಇರಬಾರ್ದು ಹೆಣ್ಮಕ್ಳಿಗೆ.
ಓ ಹೀರೋ ಹೀರೋ, welcome to ಅಡಿಗೆ ಮನೆ.
ಯಾರ ಮನೆ ಇದು?
ಅತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ.
ನಯನ, Nayana,
Welcome to my YouTube channel. ಆ
ಇಲ್ಲಿ ಕಿತ್ತ ಕಿತ್ತಾಕ್ಬಿಟ್ಟಿದಾರ ಹೆಂಗೆ? ಇಲ್ಲಿ ನೋಡು, ಕಿತ್ತಿಲ್ಲ.
ಕಿತ್ತಿರ್ತೀಯ ನೀನೇ, ಏನೋ ಕಿತ್ತಾಕಿದ್ದಾರೆ
ಅವ್ರ ಕಾರ್ ಕ್ಲೀನ್ ಮಾಡೋನು ಇದನ್ನ ಹಾಕಿ ಹೋಗಿರೋದು.
ಓ ಶಿಟ್, ಹೋಗ್ಲಿ ಬಿಡಿ, ಗೊತ್ತಾಗಿಲ್ಲ.
ಹಾಸ್ಕೊಂಬರೋಣ ಬಾ.
ಕಾರ್ ವಾಶ್ ಮಾಡಕ್ ಬೆಳಗ್ಗೆ ಬಂದಿದ್ರು, ಪಾಪ ಮಿಸ್ ಆಗಿ ಏನೋ ಕಿತ್ತಾಕ್ಬಿಟ್ಟಿದ್ದಾರೆ. ಅದಕ್ಕೆ ಕಡ್ಡಿ ಬೇರೆ ಸಿಗಿಸ್ಬಿಟ್ಟಿದ್ದಾರೆ. It's okay, ಪರವಾಗಿಲ್ಲ.
ಅಯ್ಯಯ್ಯೋ,
Welcome to my YouTube channel.
ಏಯ್ ಹಂಗೆ ಬಿಟ್ಬಿಟ್ಟೆ ಗ್ಲಾಸ್ನ.
ಮೋ ಯಾಕಮ್ಮ
ಹಾ, ಅವ್ನ್ ಕೇಳು ಏನೋ ಏನಾಯ್ತು ಅಂತ ಕೇಳು.
ಶೂಟ್ಸ್ ಮಾಡ್ತಾ ಇದ್ವಿ. ಒಂದ್ ನಿಮಿಷ ಮಾತಾಡಕ್ ಬಿಡಮ್ಮ, ಲಾಗ್ ಮಾಡ್ತಾ ಇದೀನಿ.
ಏಯ್, ಇದೇ ಕಂಟೆಂಟು.
ಏನ್ ಕಂಟೆಂಟ್ ಕಿರ್ಚೋದ್ ಕಂಟೆಂಟಾ? ಇಲ್ಲಿ ನೋಡಿ ಮಾತಾಡಕ್ ಬಿಡ್ತಾ ಇಲ್ಲ. ಅದಕ್ಕೆ ಈ ಕಡೆ ಬಾ ಸ್ವಲ್ಪ.
ನಾನು ಹೇರ್ ಸ್ಟೈಲ್ ಬಗ್ಗೆ ಸ್ವಲ್ಪ ಹೇಳು.
ಆಕ್ಚುಲಿ ಬಾಯ್ ಕಡೆ. ಆಕ್ಚುಲಿ ಬೆಳಗಿಂದ ವಿಡಿಯೋ ಮಾಡಿದ್ವಿ, ಸುಸ್ತಾಗ್ತಾ ಇದೆ ಇವಾಗ. ಅದಕ್ಕೆ ಆಚೆ ಒಂದು ರೌಂಡ್ ಹೋಗಿ, ಇವತ್ತೇನಂದ್ರೆ ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಊರಿಂದ, ಅವ್ರಿಗೋಸ್ಕರ ಅವ್ರ ಅಳಿಯ ಏನೋ ಅಡುಗೆ ಮಾಡ್ತಾರಂತೆ.
ಯಾವ ಅಳಿಯ?
ನೀನೇ ತಾನೇ ಅಳಿಯ? ಇಲ್ಲಿ ನೋಡಿ ನಮ್ಮ ಹಸ್ಬೆಂಡ್ ಅವ್ರ ಹೇರ್ ಸ್ಟೈಲ್, ಮತ್ತೆ ಮನೆ ತೊಳಿಯನ.
ನಾನು ಅಳಿಯ ಅಲ್ಲ, ಮನೆ ಮಗ. ಇದೆ ಈಗ.
ಇದು ನನ್ನ ಲಾಗು, ಸ್ವಲ್ಪ ನಮಗೆ ಮಾತಾಡಕ್ ಅವಕಾಶ ಕೊಡು. ಎಲ್ಲ ನುಂಗ್ಬಿಡ್ತಾರಂಗೆ, ಆ ಅದಕ್ಕೆ ಅವ್ರನ್ನ ಕರ್ಕೋಬಾರ್ದು.
ಸರಿ ಆಯ್ತು, ಸರಿ ಬಾಯ್ ಬಾಯ್.
ಎಕ್ಸ್ಕ್ಯೂಸ್ ಮೀ, ಹಾಗೆ ನನ್ನ ಕಂಟೆಂಟ್ ಜಾಸ್ತಿ ಮಾತಾಡ್ಬೇಡ ಅಂದಿದ್ದಕ್ಕೆ ನೋಡಿ ಇವಾಗ ಮಾತಾಡ್ತಾನೆ ಇಲ್ಲ. ಆ ಎಲ್ಲೋಗ್ತಾ ಇದೀವಿ ಹೇಳು. ಅಮ್ಮ ನಿನ್ನಜ್ಜಿ ಹೇಳ್ಮಾ, ಏನ್ ಹಿಂಗ್ ಬ್ರೇಕ್ ಆಗ್ತ ಆ ಬಾರಿ ಬ್ರೇಕ್ ಆಗ್ತಿದಾರೆ ಇವ್ರು. ವಿಡಿಯೋನೇ ಮಾಡಲ್ಲ ನೋಡ್ ನಾನು ಇವಾಗ. ಆ ಬಾರಿ ನೀನು ಏನಾದ್ರು ಮಾತಾಡು. Excuse me, hello sir, sir ನಾನ್ ನಿಮ್ಮ ಅಭಿಮಾನಿ ಸಾರ್, ಮಾತಾಡಿ ಸಾರ್. ಆಂಟಿ ಮೂರ್ ಜ್ಯೂಸ್ ಕೊಡಿ. ಲಾಂಗ್ ರೈಡ್ ಹೋಗೋಣ ಅಂತ ಕರ್ಕೊಂಬಂದ್ರು. ಅಲ್ಲಿ ನೋಡಿ ಹೊಟ್ಟೆ ನೋವು ಅಂತ ಹೇಳಿ ಕಾರಿಂದ ಇಳಿತಾ ಇಲ್ಲ. ಹೊಟ್ಟೆ ನೋವು ಅಂತೆ. ಸೊ ನಾನೇ ಜ್ಯೂಸ್ ತಗೊಂಡೋಗಿ ಕೊಡ್ತೀನಿ ಅವ್ರಿಗೆ. ಇರು ಕೇಳ್ತೀನಿ, ಇರು ಹೋಗ್ಲಿ ತರ್ತೀನಿ ಇರು. ನನ್ನ ಫ್ರೆಂಡ್ಗೆ ಮನೆ ಬೇಕಂತೆ ನಮ್ಮ ಏರಿಯಾ ಕಡೆ, ಸೊ ಹುಡ್ಕು ಅಂತ ಹೇಳಿದ್ಲು.
ಇಲ್ಲಿ ನಾವು ಮದ್ವೆಗೆ ನೋಡಕ್ ಬಂದಿದ್ವಲ್ಲ ಛತ್ರ, ಅಲ್ಲಿ ಆದಿತ್ಯ ಈ ಚೌಟ್ರಿ ನೋಡಕ್ ಬಂದಿದ್ವಿ.
ಇದೇ ಚೌಟ್ರಿ.
ತುಂಬಾ ದೊಡ್ಡದಾಗ್ಬಿಡುತ್ತೆ ಅನ್ಬಿಟ್ಟು ಅಲ್ಲಿ ಮಾಡ್ಲಿಲ್ಲ.
ಆಕ್ಚುಲಿ ನಾವು ಮದುವೆ ಸಿಂಪಲ್ ಆಗಿ ಆಗ್ಬೇಕು ಅಂತ ಸ್ವಲ್ಪ ಜನನೇ ಕರೆದಿದ್ವಿ, ಬರೀ ರಿಲೇಷನ್ ರಿಲೇಷನ್ನೇ. ಈ ಚೌಟ್ರಿ ನೋಡಿದ್ರೆ ಒಳಗಡೆ ಬ್ರಹ್ಮಾಂಡವಾಗಿತ್ತು.
ಹ್ಮ್
ಸೊ ನಮ್ಗೆ ವರ್ಕೌಟ್ ಆಗಲ್ಲ, ಜನ ಖಾಲಿ ಖಾಲಿ ಓಡಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ವಾಪಸ್ ಬಂದ್ವಿ.
ಇಲ್ಲಿದೆ ನೋಡು,
ಸೊ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಬಾಡಿಗೆ ಮನೆ ಹುಡ್ಕೋದು ಬಹಳ ಕಷ್ಟ. ಅದು ಚೆನ್ನಾಗಿರೋ ಕಂಫರ್ಟಬಲ್ ಆಗಿ ಮನೆ
ಬೆಂಗಳೂರು ಬೆಂದ ಕಾಳೂರು.
ಸಾಕು. ಮನೆ ಸಿಕ್ಕಾಗ ಮಾತಾಡ್ತೀವಿ. ಬಾಯ್ ಬಾಯ್ ಫ್ರೆಂಡ್ಸ್.
ಇಲ್ಲಿ ನೋಡಿ, ಚೆನ್ನಾಗಿ ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಮನೆ ಹುಡುಕ್ಬಿಟ್ಟು ಯಾವುದು ಸಿಗದೆ ಇದ್ರ ಹೆಂಗ್ ಮಲಗಿದ್ದಾಳೆ ನೋಡಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟು ಇಲ್ಲ. ಆ ಏನ್ ನಾಟಕ ಮಾಡ್ತೀಯಮ್ಮ?
ಸುಸ್ತಾಗ್ತಿದೆ, ನಾಟಕ ಅಲ್ಲ, ನಿಜವಾಗ್ಲೂ ಸುಸ್ತಾಗ್ತಿದೆ. ಚಿಕನ್ ತಗೊಂಡ್ರಾ?
ಚಿಕನ್ ತಗೊಳ್ತಾ ಇದೀವಿ.
ಹಾ ಅಮ್ಮ, ನಂಗೆ ತಲೆ ಸಿಕ್ಕಾಪಟ್ಟೆ ನೋಯ್ತಿದೆ. ವ್ಲಾಗ್ ಮಾಡಕ್ಕೆ ಎನರ್ಜೆಟಿಕ್ ಆಗಿರೋಕೆ ಎನರ್ಜಿ ಬೇಕಲ್ಲ.
ಎನರ್ಜೆಟಿಕ್ ಆಗಿರೋ. ಏ ನಿನ್ನ ಪುದೀನ, ಆಮೇಲೆ
ಪುದೀನ ಅಷ್ಟೇ. ನಮ್ಮಮ್ಮ ಬಂದಿದ್ದಾರೆ
ಹುಷಾರು ಆದಿತ್ಯ.
ಊರಿಂದ.
ಓ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ.
ಸೊ ಚಿಕನ್ ಮಾಡಕ್ಕೆ ಓಡ್ ಓಡ್ ಓಡ್.
ಬಾ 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 ಬಾ. ಇವ್ರ ಅಪ್ಪ ಅಮ್ಮ ಬಂದಿದ್ದಾರೆ, ಅದಕ್ಕೋಸ್ಕರ ಚಿಕನ್ ಮಾಡ್ತಾ ಇರೋದು. ಅವರು ವೆಜ್ ಎಲ್ಲ ತಿನ್ನಲ್ಲ, ಬರೀ ದಿನಾ ಚಿಕನ್ ಕೇಳ್ತಾರೆ.
ಆ ಸುಳ್ಳು ಸುಳ್ಳು ಅವ್ರು ಯಾವತ್ತು. ಓಯ್ ಜಿಲೇಬಿ ತಿನ್ನೋಣಮ್ಮ ಆಮೇಲೆ ಬರ್ತಾ.
ಏಯ್, ಶುಗರ್ ಬಿಟ್ಟಿದ್ದೀನಿ ನಾನು.
ನಾವ್ ಒಂದ್ ಪೀಸ್ ತಗೊಳ್ಳ.
ನೀನು ತಗೊಳಂಗಿದ್ರೆ ತಗೋ.
ಬಡವರ ಆಪಲ್ ಇದು ಚಿಪ್ಪಗೆ ತಗೊಳ್ಳೋಣ.
ಹಾ, ಬಡೂರ್ ಆ್ಯಪಲ್, ಆಪಲ್ ನಿಜವಾದ ಆಪಲೇ ಜಾಸ್ತಿ ಐತೆ, ಹೋಗು ರೂಪಾಯಿ ಅದು.
ಹ್ಞೂ ಹೇ ಆಕ್ಚುಲಿ ಇದ್ರ ರೇಟೇ ಜಾಸ್ತಿ ಇದೆ ಇವಾಗ ಅಂತ ಹೇಳ್ತಾರೆ, ಗೊತ್ತಿಲ್ಲ.
ಹಾ, ಬಡೂರ್ ಆಪಲ್ ಹೆಂಗಾಗುತ್ತೆ? ಸರಿ, ಒಂದ್ ತಗೋ. ಅದಕ್ಕೆ ಕಟ್ ಮಾಡ್ಬಿಟ್ಟು ನೇನ ಉಪ್ಪು ಖಾರ ಹಾಕ್ಬಿಟ್ಟು ತಿನ್ನೋಣ. ಫುಲ್ ಪೀಸ್ ಪೀಸ್ ಕಟ್ ಮಾಡಿ.
ಸರಿ, ಚೆನ್ನಾಗಿರೋದು ಆಡ್ಸು. ಯಪ್ಪ, ನಾವು ಚಿಕ್ಕ ವಯಸ್ಸಲ್ಲಿ ಫ್ರೀ ಫ್ರೀಯಾಗಿ ತಿಂತಾ ಇದ್ವಿ, ಕತ್ಕೊಂಡ್ ಕತ್ಕೊಂಬಂದ್ ತಿಂತಾ ಇದ್ವಿ.
ಕದೀತಾ ಇದ್ರ ನೀವು?
ಹಾ ನಮ್ ಹಾ ಆ ನಮ್ಮೂರ್ ಸ್ವಲ್ಪ ಹಿಂದೆ ಹೋಗೋ ಆದಿತ್ಯ. ಏನ್ ಗೊತ್ತಾ, ನಮ್ಮೂರಲ್ಲಿ ಹಳ್ಳಿ ಅಲ್ವಾ ನಮ್ದು, ನಮ್ಮ ಹೊಲದ ಪಕ್ಕದಲ್ಲೇ ಒಂದ್ ತೋಟ ಇತ್ತು, ಅಲ್ಲಿ ಕದಿಯಕ್ ಹೋಗ್ತಾ ಇದ್ವಿ. ಒಂದ್ಸತಿ ಸಿಗಾಕೊಂಡಿದ್ದೆ, ಹೊಡೆದಿದ್ರು ನಮ್ಮಪ್ಪ. ಅಮ್ಮ ಓ ನಂಗ್ ಭಯ ಆಗುತ್ತೆ, ಸಾರಿ
ಹಳ್ಳಿಯವಳು ಅಂತ ಇದ್ದೆ, ಕೊಡು, ಏನ್ ಮಾಡಲ್ಲ ಅದು.
ಅಮ್ಮ.
ಹಸು ಕಂಡ್ರೆ ಭಯಮ್ಮ, ಹಳ್ಳಿಯವಳು, ಬಟ್ ಹಸು ಕಂಡ್ರೆ ಭಯ. ಹ್ಞೂ ಹೋಗಮ್ಮ.
ಬನ್ರಿ ಬನ್ರಿ ಬನ್ರಿ.
ಹಾ ಏನಂತೆ ಆದಿತ್ಯ, ಓಡ್ಬಾ.
ಅವ್ರು ಬೇರೆಯವ್ರ ಹತ್ರ ಮಾತಾಡ್ತಾ ಇದಾರೆ ಬಾ.
ಹೌದಾ?
ಊರವರೆಲ್ಲ ನಿನ್ನ ಹತ್ರನೇ ಮಾತಾಡ್ಬಿಡಲ್ಲ, ಅವ್ರು ಯಾರ ಹತ್ರನ ಮಾತಾಡ್ತವ್ರೆ. ಅವಳು ಆ ನನ್ ಕರೆದ್ರ
ಇಲ್ಲಿ ನೋಡಿ ನಮ್ಮ ಗೌರ್ಮೆಂಟ್ ಸ್ಕೂಲು ಹುಡುಗರು.
ಅಣ್ಣ ತಮ್ಮಂದ್ರ ಈ ಸಂಬಂಧ ಅಲ್ಲ ನಗ್ದವ್ರೆ.
ಹೆಂಡತಿ ಬರೋವರೆಗೂ ಮಾತ್ರ ಮಾಡಲ್ಲ, ನಂಗೆ ಸುಸ್ತಾಗ್ತದೆ.
ಪ್ಲೀಸ್
ಇಡ್ಕಮ್ಮ, ನೀನ್ ಮಾಡ್ಕೊಡ್ತೀನಿ ಅಂದೆ ತಾನೇ.
ಪ್ಲೀಸ್ ನೀನೇ ಮಾಡ್ಬಿಡು ಪ್ಲೀಸ್.
ಆ ಹೋಗ, ಓ ಓ ಕಚ್ಬಿಟ್ರೆ ಕಷ್ಟ.
ಹಲೋ ಎಕ್ಸ್ಕ್ಯೂಸ್ ಮೀ.
ಹೋಗಪ್ಪ, ಏನಿಲ್ಲ ಏನಿಲ್ಲ ಅಮ್ಮ.
ಕಚ್ಚುತ್ತೆ ಕಚ್ಚುತ್ತೆ, ನಿಜ ಕಚ್ಚುತ್ತೆ, ಕಚ್ಚುತ್ತದು.
ಲೋ ನಂಗೆ ಭಯ ಆಗುತ್ತು. ಹೋಗ್. ಮೊದ್ಲೇ ನನ್ನ ಫ್ರೆಂಡ್ ಮನೇಲಿ ಮೊನ್ನೆ ನಾಯಿ ಕಚ್ಚಿತ್ತು ನನ್ಗೆ.
ಅವಾಗಿಂದ ಸ್ವಲ್ಪ
ಸುಮ್ ಕೂತ್ಕೋ, ಏನಿಲ್ಲ. ನಮ್ಮಮ್ಮ ನಗ್ತಾವ್ರೆ ನೋಡಿ. ನಮ್ಮಮ್ಮ ಊರಿಂದ ಬಂದು ಸ್ನಾನ ಮಾಡ್ಕೊಂಡು ಫುಲ್ ರೆಡಿ ಆಗವ್ರೆ. ಬಾಮ್ಮ ಅಮ್ಮ, ಜಿಲೇಬಿ ತಂದಿದ್ದೀನಿ, ಬಾ ತಿನ್ನು.
ಮಾಡ್ಬಿಡು,
ಇರು, ಹ್ಞೂ ಚಿಕ್ಕದು ಕಟ್ ಮಾಡಿ.
ಹಾಕ್ಬಿಟ್ಟು ಒಂದು ಬಾಕ್ಸ್ ಒಳಗೆ ಇನ್ನ ಚಿಕ್ಕದು.
ಮಾವು ಇನ್ನೆಷ್ಟು ಚಿಕ್ಕದಮ್ಮ?
ಏಯ್ ಏ ಹುಡ್ಗಿ,
ಏ ಹುಡ್ಗ ಯಾಕೆ ಹಿಂಗಾಡ್ತಿ ಹುಡ್ಗ? ಏನೋ ಸಾಂಗ್ ಐತೆ. ಏ ಹುಡುಗಿ ಯಾಕೆ ಏನ್ ಮಾಡ, ಏನೋ ಸಾಂಗ್ ಐತಲ್ಲ, ನಾ ಡ್ಯಾನ್ಸ್ ಮಾಡಿದ್ವಲ್ಲ,
ಏ ಹುಡುಗಿ, ಏ ಹುಡುಗಿ, ಏ ಬಿಡು ಒಂದ್ ನಿಮಿಷ ಇರು.
ಇದು ಚೆನ್ನಾಗೈತೆ ನೋಡ್ತೀನಿ. ಟೇಸ್ಟ್ ಒಂದು ಪೀಸ್ ತಿನ್ನಕ್ಕೆ ಕೊಡ್ಮಾ. ಓ ನಂಗೆ ಗೊತ್ತಾಯ್ತು, ನೀನು ಮೊನ್ನೆ ವೀಡಿಯೋ ಕಳಿಸಿ, ಇವರು ಮೊನ್ನೆ ವೀಡಿಯೋ ನೋಡಿ ಕಳಿಸಿದ್ರು ನನಗೆ. ಒಂದು ಡಬ್ದು ಬಾಕ್ಸಲ್ಲಿ ಹಾಕ್ಬಿಟ್ಟು ಅದ್ರಲ್ಲಿ ಉಪ್ಪು ಖಾರ ಹಾಕ್ಬಿಟ್ಟು ಹಿಂಗೆ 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 ಮಾಡಿಬಿಟ್ಟು ತಿನ್ನೋದು ತಾನೇಮ್ಮ? ವಾವ್ ವಾವ್, ನೀನೇನಾದ್ರು ಚೇಪಕಾಯಿ ಅಂಗಡಿ ಹಾಕೊಂಡಿದ್ದಮ್ಮ ಮುಂಚೆ? ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀಮ್ಮ ನೀನು. ಬೇಡ ಇದು ಅದರಲ್ಲಿ. ಅಮ್ಮ ಉಪ್ಪು ಕೊಡಮ್ಮ ಸ್ವಲ್ಪ. ಹಾಕ್ಲಾ?
ಹಾಕಾಕು, ಹಾಕಿ ಇನ್ನೊಂದು ಸ್ವಲ್ಪ ಹಾಕು.
ಮಾ ಖಾರ ಜಾಸ್ತಿ ಮಾ,
ಹಾಕಿ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ.
ಹ್ಞೂ ಜಾಸ್ತಿ ಆಗುತ್ತೆ, ಕಡಿಮೆ ಹಾಕಮ್ಮ.
ಏಯ್ ಸುಮ್ಮನೆ.
ಯಪ್ಪ ಅಷ್ಟೊಂದು ಉಪ್ಪು ಹಾಕ್ತಾರ ಯಾರಾದರೂ? ಎಲ್ಲಿ ಹೆಂಗ್ ಬಂದೈತೆ? ಏ ಓಹೋ
ಓ ಸ್ವಲ್ಪ ಎಣ್ಣೆ ಹಾಕ್ಬೇಕಿತ್ತು.
ಮಾವು, ಅದ್ರಲ್ಲಿ ಯಾರಾದ್ರೂ ಎಣ್ಣೆ ಹಾಕ್ತಾರ? ಏನಾಗಿದೆ ಕರೆಕ್ಟಾಗಿ ಹೇಳು. ಟೇಸ್ಟ್ ಚೆನ್ನಾಗಿದೆ ಅಮ್ಮ.
ಹ್ಮ್
ಇವ್ರು ಎಷ್ಟು ಡವ್ ಮಾಡ್ತಾರೆ ಅಂದರೆ, ಇಷ್ಟೊತ್ತು ಏನಂದ್ರು ಅಂದರೆ, ಅಯ್ಯೋ ಹಂಗೆ ತಿನ್ಬೇಕಿತ್ತು ಚೆನ್ನಾಗಿಲ್ಲ ಅಂದರು. ಇವಾಗ ಚಪ್ಪರ್ಸ್ಕೊಂಡು ತಿಂತಾ ಇದ್ದಾರೆ. ಮಾ ನಿನ್ನ ವೀಡಿಯೋ ಇಲ್ಲಿ ಫುಲ್ ಮುಗಿಯೋವರೆಗೂ ನಿನ್ನ ನಾನು ಹಿಂಗೆ ವೀಡಿಯೋ ಇಟ್ಕೋತೀನಿ, ಎಲ್ಲ ತಿನ್ ಖಾಲಿ ಮಾಡು.
ಹ್ಮ್
ಎಷ್ಟು ಸುಳ್ಳು ಹೇಳ್ತಾ ಇದಾರೆ ಅಂದರೆ ವೀಡಿಯೋಗೋಸ್ಕರ. ಹಾ
ಹ್ಮ್
ಅಕ್ಕ, ಏನು ಮಾಡ್ತಾ ಇದ್ದೀರಾ ಸ್ಪೆಷಲ್?
ಆದಿತ್ಯ ಸ್ಪೆಷಲ್ ನಾನೇನು ಮಾಡ್ತಾ ಇಲ್ಲ ಇವಾಗ. ಅಣ್ಣ ಏನೋ ಚಿಕನ್ ಡ್ರೈ ಮಾಡ್ತಾರಂತೆ, ಸೊ ನಾನು ಅವ್ರಿಗೆ ರೆಡಿ ಮಾಡಿಕೊಡ್ತಾ ಇದ್ದೀನಿ.
ಓಕೆ. ಅಪ್ಪ ಅಮ್ಮ ವಾಪಸ್ ಬಂದವರೆ, ಖುಷಿ ಆಯ್ತಾ?
ಫುಲ್ ಖುಷಿ ಆಯ್ತು, ತುಂಬಾ ದಿನ ಆದ್ಮೇಲೆ ಬಂದಿದ್ದಾರೆ. ಏನಮ್ಮ ಬೆಳಗಿಂದ ಬಂದಿಲ್ಲ, ಏನ್ ಮಾಡ್ತಿದ್ದೆ? ಆ ಏನ್ ಮಾಡ್ತಿದ್ದೆ? ಪಪ್ಪಿ ಕೊಟ್ಬಿಡು, ಪಪ್ಪಿ ಕೊಡು.
ನಾನು
ಸರಿ ಪಪ್ಪಿ ಕೊಡು. ಈಗ ನೀನ್ ಯಾರ ಮನೆಗ್ ಬಂದಿದ್ಯಾ?
ಅತ್ತೆ ಮನೆ.
ಅತ್ತೆ ಮನೆಗ್ ಬಂದಿದ್ಯಾ?
ಏಯ್,
ಆಯ್ತು, ಮಾಮನ್ ಮನೆಗನ್
ಯಾರ ಮನೆಗೆ ಬಂದಿರೋದು? ಮಾಮ ಮನೆ.
ಹೇಳು. ಮಾಮ ಮನೆ
ಯಾರ ಮನೆ?
ಮನೆ.
ಯಾರ ಮನೆ?
ಯಾರ ಮನೆ?
ಮಾಮ ಮನೆ.
ಅತ್ತೆ ಮನೆ ಅಲ್ಲ ತಾನೇ? ಯಾರ ಮನೆ ಇದು?
ಅತ್ತೆ ಮನೆ.
ಅತ್ತೆ ಮನೆ.
ಮಾಮ ಮನೆ, ಅತ್ತೆ ಮನೆ ಅಲ್ಲ.
ಮಾಮ.
ಅಯ್ಯಪ್ಪ, ಹಿಡ್ಕೊ.
ಬಾ, ಏನೋ ಮಾಡ್ಕೊಡ್ತೀನಿ, ಸ್ಪೆಷಲ್ ಏನೋ ಮಾಡ್ಕೊಡ್ತೀನಿ ಅಂದ್ರು ಎಲ್ಲ ರೆಡಿ ಮಾಡಿ ಹೆಚ್ಚಿ ನಾನು ರೆಡಿ ಮಾಡಿ ಒಂದು ಗಂಟೆ ಆಯ್ತು ನೋಡಿ, ಬರ್ತಾನೆ ಇಲ್ಲ.
ಎಲ್ಲ ಆಯ್ತಾ?
ಎಲ್ಲ ಆಯ್ತು. ಬೋ ಹೀರೋ ಹೀರೋ welcome to ಅಡಿಗೆ ಮನೆ. ಇವತ್ತು ನಮ್ಮ ಯಜಮಾನ್ರು ಅಡಿಗೆ ಮಾಡ್ತಾ ಇದ್ದಾರೆ, ಸಖತ್ತಾಗಿ ಮಾಡ್ತಾರೆ ಇವ್ರು. ಆಕ್ಚುಲಿ ಒಂದು ಡ್ರೈ ಮಾಡ್ತಾರೆ, ಅದು ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇವಾಗ ಯಾವ್ದು ಮಾಡ್ತಾ ಇದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ.
ಸುಸ್ತಾಗ್ತಾ ಇದೆ.
ನಿನ್ನ ಅಡ್ಗೆ ಮಾಡು ಮಾಡ್ತೀನಿ ಅಂದ್ರೆ ಇಷ್ಟೊತ್ತಲ್ಲಿ ಇಲ್ಲ, ನಮ್ಮ ಅಮ್ಮನೇ ಮಾಡ್ತಿದ್ರು ಇಷ್ಟೊತ್ತಲ್ಲೇ. ಏನ್ ಏನ್ ಹೆಲ್ಪ್ ಮಾಡ್ಬೇಕು?
ಸರಿ, ಜಾರ್ ಕೊಡು. ಸೊ ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಟೊಮೆಟೊ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಸೊಪ್ಪು ಹಾಗೆ ಅದರ ಜೊತೆ ಹ್ಮ್ ಹೇಳಮ್ಮ ಬೇಗ.
ಇರು ಇರು ಇರು, ಒಂದು ಒಂದು ಒಂದ್ ನಿಮಿಷ. ಏನ್ ಗೊತ್ತಾ, ಈ ಗಂಡ್ಮಕ್ಳು ಅಡ್ಗೆ ಮಾಡ್ಕೊಡ್ತಾರಲ್ಲ, ಅವ್ರು ನಿಜವಾಗ್ಲೂ ಅಡ್ಗೆ ಮಾಡಲ್ಲ. ಇಲ್ಲೆಲ್ಲ ನಾನು ರೆಡಿ ಮಾಡಿ ಇಟ್ಟ ಮೇಲೆ ಬಂದು ರುಬ್ಕೊಳಕ್ಕೆ ಇವ್ರು ಬಂದಿದ್ದಾರೆ. ಇರ್ಲಿ ಮಾಡು, ಇರ್ಲಿ ಮಾಡು, ಇರ್ಲಿ ಮಾಡು, ಇರ್ಲಿ ಮಾಡು.
ಬಿಟ್ಬಿಡು ನನ್ನ, ಬಿಟ್ಬಿಡು, ನಾನು ಮಾಡಲ್ಲ. ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆ ಸ್ವಲ್ಪ ಪುದೀನ
ಆ ಪುದೀನ ಜಾಸ್ತಿ ಆಯ್ತೇನೋ ನೋಡು.
ಪುದೀನ
ಅಲ್ಲಮ್ಮ, ಎಷ್ಟು ಕೊಡ್ತೀನಿ ಅಷ್ಟು ಹಾಕ್ತಾ ಇದೀಯ ನೀನು, ಎಷ್ಟು ಬೇಕು ಅಷ್ಟು ಹಾಕು, ರುಚಿಗೆ ತಕ್ಕಷ್ಟು.
ಎಕ್ಸ್ಕ್ಯೂಸ್ ಮೀ. ಹಾಂ, ಈಗ ಬಿರಿಯಾನಿ ಚಿಕನ್ ಮಸಾಲ ಕೊಡು ಬೇಗ. ಚಿಕನ್ ಮಸಾಲ
ಕರೆ
ಒಂದು ಸ್ಪೂನಷ್ಟು ಸಕ್ಕರೆ, ಶಾಸ್ತ್ರಕ್ಕೆ ಒಂದು ಉಪ್ಪು ಹಾಕಿರಿ, ಸ್ವಲ್ಪ ಹಾಕಿರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಆನ್ ಮಾಡು ಮಗು ನಿನ್ನ. ಹೌದಾ? ಹ್ಮ್ ಮಾಡು.
ಸ್ನೇಹಿತರೆ, ಇಲ್ಲಿ ನೋಡಿ, ಸ್ವಲ್ಪ ಘಾಟಿದೆ.
ಸ್ಪೂನ್ ಬೇಕಾ?
ಸ್ಪೂನ್ ಏನು ಬೇಡ.
ಓ ಯಾವ್ದಮ್ಮ ಇದು? ಕೈ ತೊಳಿ ಹೋಗು,
ಹ್ಮ್
ಕೈ ಕೈ ತೊಳಿ ಹೋಗು.
ಆ ಹ್ಮ್ ಹ್ಮ್
ವಾ ಮಾ ಕಡಿಮೆ ಹಾಕ್ಮಾವು. ಯಾರಮ್ಮ ನೀನು?
ಸ್ನೇಹಿತರೆ, ಗೋಡಂಬಿ ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ ನಾನು.
ಗೋಡಂಬಿ ಹಾಕಿ ರುಬ್ಬಿಲ್ಲ ಸಾಕಾ?
ಫುಲ್ ಇದಾಗಬೇಕದು. ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿರುತ್ತೆ. ಹ್ಮ್
ಹ್ಮ್ ಅಯ್ಯೋ, ಇವ್ರಿಗೆ ಹಚ್ಚೋ ಬದಲು ನಾನೇ ಇಷ್ಟೊತ್ತಲ್ಲಿ ಅಡ್ಗೆನೆ ಮುಗಿಸ್ಬಿಡ್ತಿದ್ದೆ. ಬಾಬಾ ಮಾಡು, ಏನ್ ಡೌ ಮಾಡ್ತೀಯ? ಮಾಡ್ಬೇಗ.
ಅವಹೇಳನಕಾರಿ ಶಬ್ದ.
ಸರಿ ಸಾರಿ. ಇದು ಚಟ್ನಿ ಇದೆ
ಒಂದು ಚಿಕನ್ ಮಸಾಲ ಸಾಕು ನಿಮಗೆ. ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು ನೀವು. ಹ್ಮ್ ಸ್ವಲ್ಪ ಖಾರ ಬೇಕಿತ್ತು, it's okay.
ಅಮ್ಮ, ಇದಾದ್ ಕೂಡ್ಲೆ.
ಇದನ್ನ ಕುದಿಬೇಕು. ಓಕೆ ಸ್ನೇಹಿತರೆ, ಮುಗೀತು. ಇನ್ನ ಕುದಿಬೇಕು. ಕುದ್ಮೇಲೆ ನೈನಾ ನಿನಗೋಸ್ಕರ ಮಾಡಿರೋ ನಮ್ಮ ಹರಿಯಾಲಿ ಚಿಕನ್ ಗ್ರೇವಿ ರೆಡಿ.
ಹ್ಮ್ ನನ್ಗೋಸ್ಕರನಾ ನಿನ್ಗೋಸ್ಕರನಾ? ಯಾರಿಗೋಸ್ಕರ?
ಆದಿತ್ಯಗೋಸ್ಕರ. ನಿನ್ನ ಹತ್ರ ಸುಳ್ಳು ಹೇಳಿ ಏನು ಸಿಗ್ಬೇಕು ಅವನಿಗೆ? ತೋರಿಸ್ತಾನೆ ನೋಡಿ, ಈಗ ಅರ್ನಿಂಗ್ಸು ತೋರಿಸ್ತಾನೆ
ಓ ತೋರಿಸ್ತಾ ಇದ್ದಾನೆ
ಎಲ್ಲ ನೋಡಿ.
ಮೊಬೈಲಲ್ಲಿ, ಏನೂ ಗೊತ್ತಾಗ್ತಿಲ್ಲ.
ಈ ವಯಸ್ಸಿಗೆ ಎಲ್ಲರೂ ಎಲ್ಲೆಲ್ಲೋ ಹೋಗ್ತಾರೆ, ಇವ್ರು ನೋಡು ಬಂದು ಕೆಲಸ ಮಾಡಿಕೊಂಡು ನೋಡು, ಊಬರು ಎಲ್ಲಾನು ಮಾಡ್ತಿದ್ದಾನೆ ಆದಿತ್ಯ.
ಬಟ್ ನಿಜ ನಿಜ ಇಲ್ಲಿ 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 ಫ್ರೀ ಇದ್ದಾಗೆಲ್ಲ ಕೆಲಸ ಮಾಡ್ತಾ ಇದ್ದಾನೆ. ಒಳ್ಳೆ ಹುಡ್ಗ, ತಕ್ಕ ಮಗ, ದೊಡ್ಡ ವ್ಯಕ್ತಿಯಾಗಿ ಬೆಳೀಲಿ ಆದಿತ್ಯ ಮುಂದೆ.
ತಂದೆಗೆ ತಕ್ಕ ಮಗ. ಹಾ
ಸೊ ಇಲ್ಲಿ ನೋಡಿ, ನಮ್ಮ ಹಸ್ಬೆಂಡ್ ಮಾಡಿರೋ ಬಿಸಿ ಬಿಸಿ ಚಿಕನ್ ಗ್ರೇವಿ, ನಮ್ಮಮ್ಮ ಮಾಡಿರೋ ಅಕ್ಕಿ ರೊಟ್ಟಿ.
ಇಡೀ thank you so much.
ತಗೊಳ್ಳಿ ಸರ್, ಹೇಗಿದೆ ಟೇಸ್ಟ್ ನೋಡಿ ಹೇಳಿ ನೀವು ಮಾಡಿರೋ ಫುಡ್ಡು.
ನೀನು ಹೇಳಬೇಕು ಹೇಗಿದೆ ಅಂತ.
ನಾನು ಆಮೇಲೆ ತಿಂತೀನಿ, ನೀನು ಹೇಳು.
ಫಸ್ಟು ನಿನಗೆ ತಿನ್ನಿಸ್ತೀನಿ. ಹ್ಞೂ ಹೇಗಿದೆ ಹೇಳಬೇಕು ಆಯಿತಾ?
ಹಾಂ ಹಾಂ ಹಾಂ
ಹಾಂ, ಫಸ್ಟ್ ಹೇಗಿದೆ, ಚೆನ್ನಾಗಿದೆಯಾ ಇಲ್ಲ ಅಂತ ಹೇಳಬೇಕು.
ಮತ್ತೆ ತಿನ್ಸ್ಮಾ.
ಚೆನ್ನಾಗಿದೆಯಾ ಇಲ್ಲ ಅಂತ ಹೇಳಬೇಕು.
ಹಾಂ ಹಾಂ
ಹಾಂ, ನಾನು ಮಾಡಿರೋದು ಗ್ರೇವಿ ಇದು ಆ್ಯಕ್ಚುಲಿ.
ಮಾ, ನಾನು ತಿನ್ನು, ನಾನು ತಿನ್ನ.
ಹಾಂ ಸರಿ ಸರಿ ಆಯ್ತು ನಾನು. ಹಾಂ ಸಾರಿ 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 ತಗೋ ತಗೋ.
ಹಾಂ ನೀನು ತಿನ್ನು, ನಾನು ನನ್ನ ಪ್ಲೇಟಲ್ಲಿ ತಿಂತೀನಿ ಆಮೇಲೆ. ಪ್ಲೀಸ್ ಬೇಡ ಬೇಡ ಬೇಡ.
ಇಷ್ಟೊಂದು ಕೋಪ ಇರಬಾರ್ದು ಹೆಣ್ಮಕ್ಳಿಗೆ.
ಹಾಂ ಹಾಂ ಕೋಪ ಮಾಡ್ಕೊಂಡಿಲ್ಲ.
ತಿನ್ಬಿಡು ನೀನು, ತಿನ್ಕೊಬಿಡು.
ತಿನ್ಕೊಬಿಡ್ತೀನಿ.
ಏ ಆಹ್, ಬೇಡ ತಿನ್ಮ.
ಹೇ ತಗೋ ತಗೋ ತಗೋ, ಫಸ್ಟ್ ನಿನಗೇನೆ ಫಸ್ಟ್.
ಚೆನ್ನಾಗಿದೆ, ಬೋನ್ ಸೇರ್ಸ್ಕೊಟ್ಟಿದೀಯಲ್ಲ.
ಅಯ್ಯಯ್ಯೋ, ಸಾರಿ ಸಾರಿ. ಚೆನ್ನಾಗಿದ್ಯಾ ಆದಿತ್ಯ? ಚೆನ್ನಾಗಿದ್ಯಾ? ಓಕೆ ಸರಿ, ತಿನ್ನೋಣ. ನೀನು ಹಾಕ್ಕೊಂಡು ಬಾ, ತಿನ್ನೋಣ ಸಾಕು.
ಸೊ ನಮ್ಮ ಹಸ್ಬೆಂಡ್ ಗ್ರೇವಿ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿರೋ ಊಟ ಆಯಿತು. ಇವಾಗ ವಾಕ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿಗೆ ನಮ್ಮ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye, good night.
ಮಾಡು ಇದು.